ಮತ್ತು ನಂದ್ರೆ ರೀ ಕೋಲಿಯಾಕ್ರೆ ಎಷ್ಟು ಸಲ ಬರ್ತಿತ್ತು ಒಮ್ಮೆ ಒಮ್ಮೆ ರಗಡಾತು ಒಂದು ಬಿಟ್ಟು ಎರಡ್ನೇದಕ್ಕೆ ನೀನು ಅಡ್ಮಿಟ್ ಮಾಡ್ದೆ ಆಂಬ್ಯುಲೆನ್ಸ್ ಗಾಡಿನ ತರುದು ಅಕ್ಕದು ಇವನು ಒಂದು ಹೋಗಿಬೇಕಾಕತಿ ಮಾ ಅದು ಹೆಂಗೆ ರೀ ಒಂದು ಬಿಟ್ಟು ಎರಡ್ನೇ ಅದ್ರಾಗ ಬ್ಯಾಟ್ರಿ ಲೋನ ಮತ್ತು ಶೂಜ್ ಮತ್ತು ಬ್ಯಾಟ್ರಿ ಚಾರ್ಜ್ ಆಗ್ಬೇಕಾದ್ರೆ ನಮ್ದು ಅಡಿಗೆ ಬರ್ಬೇಕು ಇಲ್ಲಿ ಬರ್ಬೇಕು ನಾವು ಇದ್ದಾಗ ನೋಡು ಮತ್ತು ಫುಲ್ ಬ್ಯಾಟ್ರಿ ಶಂಬರ್ ಸ್ಪೀಡ್ ಇರ್ಲಿಕ್ಕೆ ಕಾಕ ಹೆಂಗ್ ಹೋಗ್ತ ನೋಡು ನಮ್ಗೆ ಗರ್ವ ಬಂದ ಹೊಂಟು ಸತ್ವ ತಗೋಬೇಕು ಅಂದ್ರ ನನ್ನ ಸುಯಾನ ಅವ್ರ ಗರ್ವ ಹರಣ ಮಾಡಿ ಬೆಟ್ಟಳ ಮೂರು ಮಂದಿನ ಕೂಸ ಮಾಡಿ ಅಡಿಸಳ ದೇವರ ಸತ್ವ ಉಳಿತ ಅಲ್ಲಿ ನಿಮದ ಉಳಿತ ಅಲ್ಲೇನ i will be right there. ಏ ಪಂಡ್ರಾಪುರದ ವಿಠ ತಂದ ನಂದ್ರಿಸಿ ಮಂದ್ಯಾಗ ತಮ್ಮ ವಿಟ್ಟಲ ಬಾಳ ದೊಡ್ಡ ಮಂದಿ ಕೋಡಿಯದ ಸಬದಾಗ ಆ ವಿಠ ಸುದ್ದಿಯ ತಗದ ಕೊಡವೆ ಆಯರ ಸಂಘದಾಗ ಏ ಸಂತೋ ಸಕ್ಕು ಬಾಯಿ ಎದು ಆಗಿನ ಘಾಳೆಗೆ ಆಷವಾರಿ ತಿಂಡಿ ನಡೆದ ತಪ್ಪ ಆಗಿನ ಘಾಳಿಗೆ ಆಷವಾರಿ ದಿಂಡಿ ಒಳಗ ಸಕ್ಕು ಬಾಯಿ ವಾಂಟ ಏ ಪಂಡರಪುರಕ್ಕೆ ಹೋಗಿ ನಿತ್ತಳ ಆಗಿನ ಕ್ಷಣದಾಗ ಕೆಟ್ಟಗಳಿಗೆ ಹತ್ತಿ ತಪ್ಪ ಕೇಳಿ ಸಕ್ಕು ಬಾಯಿಗೆ ಅಲ್ಲೇ ಸಕ್ಕು ಬಾಯಿ ಮರಣ ಆಯ್ತು ಪಂಡರಪುರದಾಗ ಏ ನನ್ನ ಸನ್ನಿಧಾನಕ್ಕೆ ಬಂದ ಸಕುನ ಪ್ರಾಣ ಹೋಗೈತ್ಯಾ ಚಂದ ಭೂಮಿ ತಲೆಮ್ಯಾಗ ಒಟ್ಟ ಭಕ್ತರ ಭಕ್ತಿ ಉಳಿಯುವುದಿಲ್ಲ ದೇವದ ಮ್ಯಾಗ ಭಕ್ತರ ಭಕ್ತಿ ಅಂತ ವಿಠಲ ನಿತ್ತ ವಿಚಾರ ಮಾಡಿ ಏ ನಾನೇ ಸಕ್ಕೋ ಬಾಯಿಯಾಗಬೇಕಂದೋ ಮನದಾಗ ವಿಟ್ಟಲ ಸಹಿತ ಸೀರೆ ಒಟ್ಟ ನೆತ್ತೋ ಆವಾಗ ವಿಟ್ಟಲ ಗಂಡ ದೇವರ ಯಾಕ ಸೀರೆ ಒಟ್ಟು ಆವಾಗ ತಮ್ಮ ಹುಟ್ಟನ ನಾವಾಗ ಏ ಸಕು ಸೀರೆ ಒಟ್ಟ ಆಕೆ ಗಂಡ ಮನೆಗೆ ಬಾಂದು ಏ ಕಸ ಮುಸರಿ ಮಾಡ್ತಿದ್ದಪ್ಪ ಆಕೆಯ ಮನೆಯ ಮನಿಗೆ ಸಹಿತ ಮಾಡತ್ತಿದ್ದ ನಡುವಿನ ಕೋರಿದಾಗ ಬೆಟ್ಟಲ ಸೇರಿ ಒಟ್ಟ ನಂಬದ ಆಕೆಯ ಗಂಡಗ ಗೊತ್ತ ಇಲ್ಲ ಏ ನನ್ನ ಹೆಂಡತಿ ಅಂತ ತಿಳದ ಗಂಡ ಆವಾಗ ಕೈಕಲ ಒತ್ತದ ಎಟ್ಟ ದಿವಸ ನಡೀತದ ಮನೆಯಾಗ ಏದೋ ಗಾಂಡನ ತೇಲಿ ಕೆಟ್ಟೆ ತಪ್ಪ ಬಾರ ಗಂಟೆ ಏ ನನ್ನ ಹೆಂಡತಿ ಅಂತ ತಿಳಿದ ಕೈಯ ಹಿಡದ ಜಗತ್ತಾಡು ಏ ವಿಟ್ಟಲ ಕುತ್ತಾ ಅಳತೆ ದಪ್ಪ ಕೋಲೆದ ನೆನಿಯ ತಾನು ಆಗಿನ ಗಳಿಗೆ ಆಗ ಒಂದಗದ ಆಗಬೇಕಾಗೈತಿ ಪಾಂಡ್ರಾಪುರದ ಇಟ್ಟಲ್ಲ ಹಿಟ್ಟಲ್ಲದೊಡ್ಡ ಅವ್ನ ಮಾರಿಯುದ ಸಕ್ಕುಬಾಯಿ ಪ್ರಾಣ ಒಳದಾಗ ನೀಟ ಗಂಡಗಚ್ಚಿ ಹಾಕೊಂಡು ಏ ನಿ ಪಂಡರಾಪುರದಾಗ ಬಂದ್ ಇರ್ಕೊಂಡಳು ಮತ್ತ ಅಕ್ಕಿ ಕಾಳಜಿ ಬಾಣಲಕ್ ಹೋಗಿ ಹೇಳಬೇಕಾಗಿತ್ತಲ್ಲ ನೀಟ್ ಗಂಡಾಳಾಗಿ ಬಂದಿ ಮನೆಯಾಗ ಸ್ವತಃ ಸಕ್ಕುಬಾಯಿ ಅವತಾರ್ ತೊಟ್ಟ ನಿತ್ಯಲ್ ಪಂಡಪುರದ ವಿಟ್ಟಲ್ಲ ಸೀರೆ ಉಟ್ಟ ಸ್ವಂಟಕ್ ಡಾಬ ಸುತ್ತಿದ ಹಾಕಿದ ಒಳ್ಳಾಗ ತಾಳಿ ಕಟ್ಟಿದ ಎಲ್ಲಾ ಮಾಡಿಕೊಂಡ್ ಹಾಕಿ ಮನೆಯಾಗ ಹೋಗಿ ನಿತ್ತ ಒಂದ್ ಹತ್ತ ದನಗಳು ಹೆಂಡ ಕಸ ಮಾಡ್ಲಾತ ಕಸ ಹುಡ್ಗಲತ್ತ ಬಾಂಡೆ ಬೆಳಗಲ ತೊಟ್ಟಿ ಮಾಡಲ ತವನಿಗೆ ಮಾಡಲತ್ತ ಎಲ್ಲ ಆಕಲ ಎಲ್ಲ ಮಾಡಲಕತ್ತಾ ಸಕ್ಕಬಾಯಿ ಗಂಡಗ ಗೊತ್ತಿದ್ದಿಲ್ಲ ಇವ ಬಂದ ನನ್ನ ಮನೆಯಗ ಅನುದು ಹೌದತ್ತ ಮಿಟ್ಟಲ ಗನ್ನನು ಸಕ್ಕಬಾಯಿ ಗಂಡಗ ಗೊತ್ತಿದ್ದಿಲ್ಲ ನಾನು ಹೆರ್ತಿನ ಅದಾ ಇದು ನಾನು ಹೆರ್ತಿನ ಅದಾ ತಿಳದಿತ್ತ ಸಿರಿದಾನಿಗೆಯ ಐತ್ತರಿ ಈ ಕಣ್ಣಲೇ ನೋಡಿದಾವಾ ಅಂತರಾಳ ಕಣ್ಣಲೇ ನೋಡಿದ್ದಿಲ್ಲ ಕಣ್ಣುನು ಎರಡು ಇರ್ತವ್ರಿ ಮನುಷ್ಯನಲ್ಲಿ ಒಂದು ಜ್ಞಾನದ ಕಣ್ಣ ಒಂದು ಅಜ್ಞಾನದ ಕಣ್ಣ ಈಗ ಇನ್ನಾದ್ರೂ ಸಹಿತ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸ್ಯರ ಇವೇನು ಆರು ಗುಣಗಳದವಲಾ ಪಕ್ಕ ನಮಗ ಜ್ಞಾನದ ಕಣ್ಣ ತೆರಿಗುಡುವಲೋ ಹಾಕಿ ನಮ್ ಮುಚ್ಚಲಾಕ ಇಲ್ಲಿ ಅನಾಂಟ್ಲೇನ ಕಾಲೇಲಿ ಎಲ್ಲೆಲ್ಲಿಗೆ ಎಲ್ಲರಿ ಹೆಂಗ ಅಲತ್ಯ ಗೊತ್ತೇನ್ರಿ ಹದಿನೆಂಟು ವರ್ಷದ ಹುಡುಗಿಯ ಮ್ಯಾಗ ಬಲತ್ಕಾರ ಆಗಲಕತೆ ಅವು ಅವುಗಳ ನೋಡುವ ಈಗಿನ ದಿನಮಾನದೊಳಗೆ ಅಕ್ಕಂಗ್ಯಾರ ನೋಡವ ಅಣತಮ್ಮ ನೋಡುವ ಅಂತಾವ್ ಕೆಟ್ಟ ಕಲಿಯುಗ ಅದ ಇದು ಈಗ ಬುಡಮೇಲಾಗಿ ಹೋಗುದೈತಿ ಇದ್ರದ್ದು ಬಂದೈತಿ ಟೈಮ್ ಸರದ ಇದೊಮ್ಮೆ ಕರ್ಮ ತುಂಬಿ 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 ಬುಡಮೇಲಾಗಿ ಯಾವಾಗ ಹೋಗತೈತಿ ನೋಡ ಕಲಿಯುಗ ಮುಗದ ಮೇಲೆ ಆಮ್ಯಾಗ ಆಗುದೈತ್ ನೋಡ್ರಿ ಮತ್ತ ತೆಲಿಯುಗ ಬರೀ ಈಗ ದೀಡ್ ಮಳದ ಮನುಷ್ಯ ಇದು ಇದರೂವರೆ ಮಳ ಐತಿ ಇನ್ನ ದೀಡ್ ಮಲದ ಒಂದು ಬಂದು ಹೋಗುದತ್ತಿದ್ರು ಒಳಗೆ ಕಡ್ಲೆ ಗಿಡ ಸುತ್ತ ಬಿಡದೆ ಹೇಳುದ್ರಿ ಹಂಗೆ ಯಾವಾಗ ಬಿಟ್ಟಲ್ಲ ಸುಮ್ಮ ಕುಂಡಲಿಲ್ಲ ಮನೆಯಾಗಿ ಇವ ಗಾಂಡ ನನಗೆ ಹೆಣ್ ತಿದ್ದಾಳ್ತ ತಿಳಿದಾ ಆತಿ ಸಕು ಬಾಯಿ ಹಾಂಗ ತಾನ ಗಾನೆಕಿದ್ದಾಗ ಕೈಕಾಲ ಒತ್ತಿದ್ದಳಲ್ಲ ಹಂಗ ದಿವಸ ಕೈಕಾಲ ಒತ್ತಿದಳ ಇವಾಗ ಕೈಕಾಲ ಗಾಂಡಂದ ಇವಂದ ಯಾಕೋ ಸಕು ಮತ್ ದಿನನಿತ್ಯ ಮನೆಯಾಗಿದ್ದಾಗ ನನ್ನ ಕೈಕಾಲ ಒತ್ತಿದ್ದಿ ನಾಲ್ಕು ದಿವಸ ಆತ ಯಾಕೋ ನಿನ್ನಲ್ಲಿ ಪರಕ್ ಆಗ್ಯದ ನೋಡಿ ನಾನು ಕೈಕಾಲ ಓತುವ ಅಲ್ಲಿ ಅಂದ ಆತು ಒಂದು ದಿವಸ ಕೈನು ಒತ್ತಿದ ಒಂದ್ ದಿವಸ ಕಾಲುನೂ ಒತ್ತಿದ ಒಂದ್ ದಿವಸ ಮೈನು ಒತ್ತಿದ ಒತ್ತದ ಎಂಟು ದಿವಸ ಇರ್ತದ್ರಿ ಮನೆಯಾಗುತ್ತಿ ಒತ್ತಾಗಿತ್ತ ಎಟ್ಟ ದಿವಸ ಹೊಳ್ಳಿ ಒತ್ಸ್ಬಾರ್ದು ಇವತ್ತು ನೋಡ್ರಿ ಇವ್ರು ವಿಟ್ಟಲಗ ಆವಾಗ ಇವ ಏನು ಮಾಡ್ಲತ್ತಿದ ತಲೆ ಕೆಟ್ಟು ಗಂಡ ಏನು ಮಾಡಿದ ಹೆಣ್ ತಗದಳತ್ತೇ ರಾತ್ರಿ ಹಾಂಗ ಹೆಚ್ಚು ಕಮ್ಮಿ ಟೈಮ್ ಬಾರ ಒಂದು ಆಯ್ತು ಕಾಮ ಪ್ರೇಡೆ ತಯಾರಾತವನ ಅಲ್ಲಿ ರಾತ್ರಿ ಬಾರ ಆತವ ಲೈಟ್ ಆರಿಸ್ತಿದ್ದ ಇವು ಎದ್ದು ಲೈಟ್ ಹಚ್ಚತಿದ ಆ ಇದ ನಡಿತ ಬೆಳ್ತಾನ ಬೆಳ್ತಾನ ಇದನ್ನು ನಡಿತು ಯಾಕ ಸಕ್ಕು ಅಂದಾವ ಯಾಕ ಪೈಲ ಹೆಂಗೆ ಗಪ್ಪ ಇರ್ತೀನಿ ಈಗ ಗಪ್ಪ ಇರುವಲ್ಲಿ ಏನಾಗೇತಿ ಇವು ಅಂದಾ ಸೀರೆ ಊಟನೇ ಖರೆ ಒಳಗೊಂದು ಬ್ಯಾರಿಯನ್ ಐತಿ ನೀವು ಮಾತಾಡ ನೀನ ಕೈಕಾಲ ಓತತ್ತನ ಅರೆ ಓತಸಗೊಳ ನನಗೆ ನೀಗ ಹಂಗಿಲ್ಲ ಅವ ಒಂದ ಮಾಡಬೇಕಾಗಿತ್ತು ಯಾನ ಅವ ಲೈಟ್ ಆರಿಸಿ ಉನ ನೀ ಓತಿ ಬಿಡಬೇಕಾಗಿತ್ತು ಪಂಡರಾಪುರ ದಿಟ್ಟಲ್ಲಿ ಬರ್ತೀನಿ ನೋಡ್ತೀನಿ ನೀ ಆ ಹಂಗಿಲ್ಲ ಹಂಗ ಅವ ಗೊತ್ತಿತ್ತು ಯಾಕಂದ್ರೆ ಯಾವಾಗ ರುಕ್ಮಾಗ ಹೇಳ್ತಾನೆ ಏ ರುಕ್ಮಿಣಿ ಮೊದಲ ಸಕ್ಕು ನೀವು ಉಸಗೊಂಡು ತಗೊಂಡವಾಕಿನ ತಗೊಂಡ್ ಯಾವಾಗ ಹೆಸರು ಕೊಂಡಾಡಿದ ಅವಾಗ ಸಕ್ಕು ಬಾಯಿನ ತಗೊಂಡ ಬಂದ ನಿನ್ನ ಮೆಟ್ಟಿಗೆ ಹಚ್ಚಿಬಿಟ್ಟಾಳ ಜಗತ್ತಿನೊಳಗ ಮತ್ತ ನೀ ನನ್ನ ಮೆಟ್ಟಿಗೆ ಹಚ್ಚಿನ ಅಂತ ಹೇಳ್ತಿ ನೀನು ಹೇಳುದ ಬರೇ ಬಾಯಿ ತುಂಡಿ ನಿನ್ನ ಪುರಾಣ ಲೇಖಿ ಮೆಟ್ಟಿಗೆ ಹಚ್ಚೇನೆ ಯಾವ ನಿಮ್ಮ ಸತ್ಯವ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ ಹೋಗಿ ಯಮರಾಜನ ಸಂಗಟ ಹೊರಡೆ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಜಗದಾಗ ಸತ್ಯವನ್ನ ಸಾವಿತ್ರಿ ಅತ್ತ ಜಯ ಗಳಿಸ್ಯಾಳ ಸತ್ತ ಗಂಡನ ಜೀವ ಮಾಡ್ಯಾಳ ಇವ್ರು ಮಾಡ್ತಾರನ್ರಿ ಚಲೋ ಇದ್ದದ ಹೆಂಡತಿ ಚರಿಗೆ ಚೆರಿಗೆ ನೀರ್ ಕುಡ್ದಾಗಿಲ್ಲ ಮಾಡ್ಕೊಂಡ ಹೆಂಡತಿನ ಕಮ್ಮಗ ಮಾಡ್ಕೊಂಡ ಹೆಂಡತಿನ ಯಾವಂದ್ರೆ ಮಾತ್ ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಕಂಪನಿನಿಂದ ಇದು ನಮ್ದು ಹಿಂಗ ಗರಿಸಿನ ಊಟ ಹೊಡೆದಂಗ ಹಾಡಿಕೆ ಮಾಡಿರ್ಬೇಕತ್ತೇ ಬರೇ ನಿಂದ ಬಾಯ್ ತುಂಡಿ ಬರೇ ಗರಿಷ್ನಾ ಊಟವಾಡದಂಗ ಬಾಯ್ ತುಂಡಿ ಆಯ್ತು ನಮ್ಮದು ಗಚ್ಚೆ ನಾವು ಮಾತಾಡೋಂಗಿಲ್ಲ ಕೈಲಿ ಆಗ್ಲಿಕ್ಕ ಮೈಯೆಲ್ಲ ಎಲ್ಲ ನಾವು ಪಕ್ಕ ಪುರಾಣ ಲೆಕ್ಕಲೇನ ಅಂದ್ರ ಮಸೀನಾಳ್ ವಿದ್ಯಾ ಹೇಳಿ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಮಹಾರಾಷ್ಟ್ರ ಕೇಸರಿ ಅಂತ ಹೇಳಿ ಹೆಸರು ತಗೊಂಡನಿ ಮತ್ತೀಗ ಒಂದ್ ನಾಲ್ಕು ದಿವಸ ಪದ ಕಲಿತು ಬಂದದಿ ಏನು ನೀಜಿಗದಿ ಆಡ್ತೀಯೋ ಏನು ನಿನ್ನ ಲೆಕ್ಕೋ ಏನು ಬಾಯೋ ಇರ್ಲಿ ಬಹಳ ಸೇನಾದಿ ಇರೋ ಕಲಾ ಸಂಗತ ಮತ್ತೆ ಇನ್ನೊಂದು ಹೇಳೇನ್ರಿ ದೇವರಿಗೆ ಸಾವಿಲ್ಲ ಕೇಳಿಲ್ಲ ಜನನಿಲ್ಲ ಮರನಿಲ್ಲ ಹಸು ಇಲ್ಲ ಇಲ್ಲ ದೇವರಿಗೆ ಸಾವಿಲ್ಲ ಕೇಳಿಲ್ಲ ಜನನಿಲ್ಲ ದೇವರಿಗೆ ಸಾವಿಲ್ಲ ನೀಳ್ತಿ ಒಂದೆರಡು ದೇವ್ರ ಒಂದೆಡ ದೇವ್ರಿಗೆ ಸತ್ತವಿದ ಕಲಿಯು ಚಾಲ್ತಿ ಐತಿಗೆ ವರ್ಷಕ್ಕೊಮ್ಮೆ ಹುಟ್ಟು ತೋರಿ ಜೋಕುಮಾರ ಇದು ಒಂದು ದೇವ್ರ ಅಂತ ಬಂದದ ಹಾ ದೇವ್ರಿಗೆ ಸಾವಿರದ ಕಂಬಮಾರ ಬಾತ್ಯನ ನನಗೆ ಚಾ ಅಂಗಡಿಗೆ ಬಾತ್ಯನತ್ತೇ ನನ್ನ ಅಭಿಮಾನಿ ಬಳಗ ಬಂದಿತ್ತು ಹತ್ತು ಮಂದಿ ನನಗೆ ಹಿಂದೆ ಕಾಕಾ ಬಾಬಾಗಳು ಅನಂತ ಬಂದಿದ್ರು ಹಟ್ಟು ಮಂದಿಗೆಲ್ಲ ಚಾ ಕುಡಿಸ್ಕೊತ ನಾ ಹೊರಗೆ ಬಂದ ನಿಂತಿದ್ನಿ ಚಾ ಕೋಲೇಕ ಬರ್ಲೇನಂತ ಕೇಳ್ತಿದ್ದಿ ಈಗ ಬಾತ್ಯನ ಹಾಳಗೋಡಿಗೆಲ್ಲೋಲೆಕ ಬರ ಕೋಲಿಯ ಬಿಟ್ರೆ ಕೆಲಸ ಇಲ್ಲ ಮತ್ತೊಂದು ವಿಮಾನ ನಾವು ಒಂದು ಮಾತು ನಿಂದ್ರ ರೀ ಕೋಲಿಯಾಕ್ರೆ ಎಂಟು ಸಲ ಬರ್ತಿತ್ತು ಒಮ್ಮೆ ಒಮ್ಮೆ ರಗಡಾತು ಒಂದು ಬಿಟ್ಟು ಎರಡ್ನೇದಕ್ಕೆ ನೀನು ಅಡ್ಮಿಟ್ ಮಾಡ್ದ ಆ್ಯಂಬುಲೆನ್ಸ್ ಗಾಡಿನ ತರ್ದು ಅಕ್ಕಡದು ಇವನು ಓದಿ ಮಾ ಅದು ಹೆಂಗೆ ರೀ ಒಂದು ಬಿಟ್ಟು ಎರಡನೇ ಅದಕ್ಕೆ ಬ್ಯಾಟ್ರಿ ಲೋನ ಮತ್ತು ಶೂಜ್ ಮತ್ತು ಬ್ಯಾಟ್ರಿ ಚಾರ್ಜ್ ಆಗ್ಬೇಕಾದ್ರೆ ನಮ್ದು ಅರ್ಡಿಗೆ ಬರ್ಬೇಕು ಇಲ್ಲಿ ಬರ್ಬೇಕು ನಾವು ಇದ್ದಾಗ ನೋಡು ಮತ್ತು ಫುಲ್ ಬ್ಯಾಟ್ರಿ ಶಂಬರ್ ಸ್ಪೀಡ್ ಇರ್ಲಿಕ್ಕೆ ಕಾಕ ಹೆಂಗ್ ಹೋಗತ್ತ ನೋಡು ಅದು ಖರೆ ನನ್ನ ಮಾತು ಕೇಳಿದ್ರ ಬ್ಯಾಟ್ರಿ ಲೋ ಆದದ ಸತ್ತ ಚಾರ್ಜ್ ಆಗಿರ್ಬೇಕ್ರಿ ಜಗದ್ಮ್ಯಾಗ್ತತಿ ಏ ಇಲ್ರಿ ಅದು ಆಯ್ ಮತ್ತೆ ಸುದ್ದಿ ಯಾವ್ದು ಬೇರೆ ಇರ್ಲಿ ಅದ್ ಹೆಂಗ್ರ ಮನೆಯಾಗು ಮನೆಯಾಗಿ ಒಂದ್ ಸಿಗ್ನಲ್ ಅದು ಬಾಳ ಬನ್ನಿ ನಮ್ಮಲ್ಲಿ ಮನೆಯಾಗ ಒಂದ್ ಸಿಗ್ನಲ್ ಆಯ್ತು ಸಿಗ್ನಲ್ ರೀ ಹೆಂಗ್ರಿ ಮುದಕ ಮುದಕಿನ್ನ ಬಹಳ ಕೆಡ ಸಿಗ್ನಲ್ ಕೊಡ್ತಾವ್ರಿಪಾ ನಾವ್ ಹೆಂಗ್ ಮಾಡಿದೀವಿ ನಮ್ಮ ಮನೆಯ ಮೂರ ಅಂಕಣ ಮನಿ ಅದ ಒಳಗಿನ ಕೋಲೇದಾಗ ಐ ಕೂತಿತ್ತು ಹೊರಗಿನ ಕೋಲೇದಾಗ ಮುತ್ಯ ಕೂತಿತ್ತು ಹಾ ಹೊರಗಿನ ಕೋಲೇದಾಗ ಮುತ್ಯ ಕೂತಿತ್ತು ಒಳಗಿನ ಕೋಲೇದಾಗ ಐ ಕುತ್ತಿತ್ತು ಈ ಯಾಡುತ್ತೆ ನಡೆ ಬರಕ ನನಗೆ ಒಂದಾಕದ ಸಡುವಾಗಿತ್ತಲೆ ಹಾಡಕಿದ್ನ ನಾನು ನಡೆ ಬರಕ ಕತ್ತಿದ್ನಿ ಹಾ ಹಾ ನಾನು ಈ ಕಡೆ ನೋಡ್ತಿದ್ನಿ ಹಿಂಗೇ ನೋಡ್ತಿದ್ನಿ ಅಲ್ಲಿ ಸಿಗ್ನಲ್ ಬೇರೆ ಇದ್ದೀಯಾಪ್ಪ ಹೆಂಗಾ ಹಾ ಐಕೋಣ ಹೆಂಗೇ ಮಾಡ್ತಿತ್ತ್ರಿ ಹೆಂಗಾ ಹೆಂಗ್ ಹೆಂಗ್ ಮಾಡ್ತತ್ತಾ ಮಾಡ್ತಿತ್ತು ಹಾ ಹೊರಗೆ ಮುತ್ಯ ಕೂತಿತ್ತಲ್ಲ ಅದ್ಯಾಕ ಹಂಗ ಸುಮ್ಮ ಕುನ್ರಿಲಿಲ್ಲ ನಾನು ಈಗ ನೀವು ಹೆಂಗೆ ನನಗೆ ಕೇಳಿರಲ್ಲ ಹ ಹ ಆ ನಿಂದ್ರೆ ಗುಣ ಹಿಂಗ ಮಾಡ್ತದ ಮುತ್ತೆ ಅಂದ್ರೆ ಹಿಂಗ ಮಾಡ್ತದ ಯಾಕ ಅಂತ ಕೇಳಿನಿ ಕೈ ಮುದಿಕೆ ಏನು ಹೇಳಬೇಕು ಹರಿ ಇದ್ದಾಗ ಬಾಳಿಗೆ ದೆರಿತಾಳ ಮೊದಡೆ ಬಾಳಿಗೆ ನೋಡ್ತನ ತತ್ತುನತ್ತು ನಾನು ಆಗೋದಿಲ್ಲ ಲಕ್ಕತ್ತಿತ್ತು ನೋಡಿ ನಾನು ನಗತ ಎಲ್ಲ ನಂದು ಎಲ್ಲ ನೀ ನಾವು ಅಲ್ಲ ನನಗೆ ಆಗೋದಿಲ್ಲ ನೀನು ನೋಡ್ತು ಬಾತಿಳಿ ಈಗ ಹತ್ತಿತ್ತು ನನಗ ಆಗೋದಿಲ್ಲ ತಾದಿತ್ತು ಹತ್ತಿತ್ತು ಒಳಗಿನ ಶಕ್ತಿ ಕಮ್ಮಿ ಕೆಲಸ ಒಳಗಿನ ಶಕ್ತಿ ದೇವತೆ ಹೋದಲ್ಲ ಅಂದ್ರೆ ಹೋಯ್ತು ಹಂಗ ಮತ್ ಇನ್ನೊಂದು ಮಾತು ಹೇಳ್ಯಾರ ಇವ್ರ ಏನ್ ಕೇಳಾರ ಗಂಡ ಮುಟ್ಟಿದ ಬಳಕ ಎದಿಗ ಹಾಲು ಬೀಳತಾವತ್ರಿ ಇರ್ಲಿಕ್ಕೆ ಎದಿಗ ಹಾಲು ಬೀಳಂಗಿಲ್ಲ ತ್ರಿಪ ನನಗೊಂದ್ ಜರ ಸಂಶಯ ಬರ್ತದ್ರಿ ಗಂಡ ಮುಟ್ಟಿದ ಬಳಕ ಎದಿಗ ಹಾಲು ಬೀಳತಾವ ಎಲ್ಲಾ ದೈವದೊಳಗೆ ಹೇಳಿದಿ ಒಪ್ಪಗೋಣು ನೀ ಗಾಂಡ ಮಾಡ್ಕೊಂಡ್ ಬಳಕ ಎದಿ ಹಾಲು ಬಿದ್ದು ತವ್ರ ಮನೆಯಾಗಂತೂ ಹಾಲು ಇದ್ದಿದ್ದಿಲ್ಲ ಹೊಟ್ಟೆನು ಬಂದಿದ್ದಲ್ಲ ನಿನ್ನ ಮನೆಗೆ ಬರಂಟ್ಲಿನ ಬಂದ ಹಾ ಎಲ್ಲ ನಿನ್ನ ಬರಂಟ್ಲಿನ ಆಗೈತಿ ಎದಿ ಹಾಲು ಬಿದ್ದಾವ್ ಇವ ವಯ ಇದ್ದಾಗ ಅಟ್ಟ ಮುಟ್ಟತಾನಂದ್ರಿ ವಯಸ್ಸಾದ ಮೇಲೆ ತಗೊಂಡು ಜುಲಿ ಕಾಯತ್ತಿರ್ತದಲ್ಲ ಎಲ್ಲ ವಯಸ್ಸು ಆದ್ರೂ ಕೇಳಲ್ಲ ನಮ್ಮನೇನ್ ಕೇಳ್ತಿ ಈ ಕಡೆ ತಗೊಂಡ್ರಿ ಸಿಗ್ನಲ್ ಐತ ನಮ್ ಕಡೆ ಬೇಡ ಅಂತಾರ ಇವ್ರು ಅದಕ್ಕ ಗಾಂಡನ ಮನೆಗೆ ಬಂದ ಬಳಕ ಎಲ್ಲಿ ಹಾಲು ಬಿದ್ದವು ಗಾಂಡ ಮುಟ್ಟಿದ ಬಳಕ ಬಿದ್ದವು ಇವು ಗಾಂಡ ಒಯ್ಯ ಇದ್ದಾಗ ಅಟ್ಟ ಮುಟ್ಟಿ ಬಿಡ್ತಾವ ನಾನು ಮುಂದೆ ಐವತ್ತು ವರ್ಷ ಎಪ್ಪತ್ತು ವರ್ಷ ಆದ್ ಯಾಕೆ ಮುಟ್ಟಂಗಿಲ್ಲ ಅವಾಗ ಒಂದು ಸುಲಿಕ್ ಹೋಗತಿರ್ತತಿ ಮತ್ತ ಗಾಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವ ಒಪ್ಪಗೋಣ ಮತ್ತ ಮುಂದೆ ಹಂಗ ವಯಸ್ಸಾದ ಬಳಕ ಮುಟ್ಟಗೋತ ಇರ್ತಿಲ್ಲ ಅವಾಗ ಯಾಕ ಹಾಲು ಬೀಳಂಗಿಲ್ಲ ಬ್ಯಾಟ್ರಿ ಇಸ್ ಲೋ ಹಾಲು ಮತ್ತಿನ ಗಾಂಡ ಮುಟ್ಟಿದ ಹಾಲು ಬೇರೆ ಗಾಂಡನ ಸಮಾಜದಾಗ ಓದಿ ನೋಡು ಬರೀ ಗೀಗೆ ಪದ ಹಾಡ್ತೀವಂದ್ರ ಆ ಶಾಸ್ತ್ರ ಹದಿನೆಂಟು ಪುರಾಣ ರಾಮಾಯಣಿ ಮಹಾಭಾರತ ಅಧ್ಯಾತ್ಮಿಕ ಇಟ್ಟ ಅಭ್ಯಾಸ ಮಾಡ್ರ ಗಡಿ ಎಲ್ಲ ಕಡಿತಾಯ ಕಡೆಯಕ್ ಆಗಂಗಿಲ್ಲ ಮನುಷ್ಯ ಒಳಗ ಹಾಲು ಮತ್ತದ ವಿಷಯನೂ ಬಿಡುಗಡೆ ಆಗ್ತಿರ್ಬೇಕು ಗಾಂಡನ ಮಾಡ್ಕೊಂಡ್ರೆ ಹಾಲು ಬೆಳಕ ಬಿಳಂಗಿಲ್ಲ ಹೇಳ್ತಿ ಅಕ್ಕವನ್ನು ಕುರಿ ಹೋಗಿದ್ರು ಅಡಿವಾಗ ಅಕ್ಕವ ಮಾಯವ ಕುರಿ ಕಾಯುತ್ತ ಹೋಗಿದ್ರು ಅಡಿವಾಗ ನಿನ್ನ ಬೀರ ದೇವರ ಬಿದ್ದಳತ್ತಿದ್ದ ತೋಟ ಒಳಗ ಬಿದ್ದಳಕ್ ಹತ್ತಿದ ಬೀರ ದೇವರ ನೋಡಿ ಅಕ್ಕವ ಮಾಯ ವಿಚಾರ ಮಾಡ್ತಾರ ಯಾವ ಕೂಸದವ ಬಂಗಾರ ವರ್ಣದ ಕೂಸ ತಳ ತಳ ಹೊಳದ ಹೊಳಿಲತ್ತಿ ಹಿಂಗಳಕ್ ಹತ್ತಿದ ಅಂದ್ರ ಅಂತ ಹೇಳಿ ಓಡಿ ಹೋಗಿ ಅಕ್ಕವ ಮಾಯವ ನೋಡ್ತಾರ ಕೂಸ ಬೀರ ದೇವರ ಯಾ ಹೊಡೆದ ಜಾಪಾನ ಜತನಾದ ನಿನ್ನ ಬೀರದೇವರ ಏನ ಮಾಯೋಗ ಮದುವೆ ಆಗಿತ್ತೇನ್ರಿ ಅವಾಗ ಅಲ್ಲಿ ಗಂಡ ಇಲ್ಲ ಗಂಡನ ಮಾಡಿಕೊಳ್ಳಾರದನ ಎದಿಗ ಹಾಲು ಬಿದ್ದವಲಿ ಕಂಬೋಗಿ ಸುರಪ್ಪ ಊರು ಪಾಟಿ ಹೂಂತಿನ ತೊಟ್ಟ ಸುಲದ ಸುಲದ ನಿಮ್ಮ ಅಪ್ಪನ ಜಾತ್ರೆ ಮೂರು ಮಂದಿ ಅದು ಸುಮ್ಮ ಅಟ್ಟ ಮುಚ್ಕೊಂಡಿರು ನೀ ಎಷ್ಟು ನೀರ್ನಾಗ ಮೀನ ಹಿಡಿತಿ ಅನ್ನೋದ ನಿನ್ನ ನೀನು ಅರಬಾಟ ಗೊತ್ತದ ನನಗೆ ನಿನ್ನ ಬೆಳದಿ ಡಿಲ್ಲ ಸಿಕ್ಕಿತ್ತು ಅಪೋಸಿಟ್ ಅಪೋಸಿಟ್ ನಿನ್ನ ನಿನಗೆ ಡಿಲ್ಲ ಸಿಕ್ಕಿತ್ತು ಬೆಳದವಿ ಬೆಳೆ ನನ್ನ ಕೈಯಾಗ ನೋಡು ಹೆಂಗ ಬೆಳಿತಿ ಬೇಕಾದಂಗ ಇದು ಒಂದೇ ದಿವಸ ಅಲ್ಲ ಇನ್ನ ಮೂರು ದಿವ್ಸ ಒತ್ತಾಟಿಗೆ ನನ್ನ ಸಂಗಟ ಹಾಡಿಕೆ ಇಟ್ಟು ಒಂದು ಊರಾಗ ಒತ್ತಾಟಿಗೆ ಮೂರು ದಿವಸ ಕರೆ ನಿನಗ ಮಾತ್ರ ಡೋಗಿ ಹೊಡೆದು ಹೋಗು ಮಗಳು ನಾ ಅಲ್ಲ ಇದನ್ನ ಮದುವೆ ತಲೆ ಆಗಿರ್ಲಿ ಸುಮ್ಮನೆ ಯಾಕಂದ್ರ ಇರ್ಲಿ ಇಟ್ಟೆಲ್ಲಾ ಹೇಳ್ಕೊತ ಬಂದದಿ ಇನ್ನ ದೇವರ ಗೊದಲ ತಿಳ್ಕೊತ ಬಂದಿ ದೇವರಿಗೆ ಸಾವಿಲ್ಲ ಕೃಷ್ಣ ಒಂದ ಒಂದದೇ ಅದನ್ರಿ ಕೃಷ್ಣ ಪರಮಾತ್ಮಾನು ಒಂದದ ಕೃಷ್ಣ ಪರಮಾತ್ಮ ದೇವರಿದ್ದ ಕರೇ ದ್ವಾಪಾರಿ ಯುಗದಾಗ ನಿನ್ನ ಕೃಷ್ಣ ಪರಮಾತ್ಮ ಒಂದ ಗಿಡದ ಬಡ್ಡಿಯಾಗ ಕಾಲು ಉದ್ದ ಮಾಡಿ ಕೂತಿದ್ದ ಗಿಡದ ಬಡ್ಡಿಯಾಗ ಕಾಲು ಉದ್ದು ಮಾಡಿ ಕೂತಿದ್ದ ಬ್ಯಾಟಿ ಆಡಬೇಕಂತ ಹೇಳಿ ಒಬ್ಬ ಬ್ಯಾಡ್ ಹಾದ ನಡೆದಿದ್ದ ಅದು ಅರಣ್ಯದೊಳಗ ಒಂದ ಗಿಡದ ಮರಿಗಿ ನಿಂತ ನೋಡಿದ ಯಾವ್ದೋ ಬ್ಯಾಟಿನ ಕೂತತಿ ಗಿಡದ ಬಡ್ಡಿಯಾಗ ಅಂದ್ರೆ ಯಾವ್ದೋ ಚಿಗಿರಿನ ಕೂತ ಒಟ್ಟು ಬ್ಯಾಟಿ ಕೂತ ತಿಳ್ಕೊಂಡು ಗುದೂಳ ಗಿಡದ ಮರಿಗಿ ನಿತ್ತ ದೂರ ಗಿಡದ ಮರಿಗೆ ನಿಂತು ಬಾಣ ಬಿಟ್ಟ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೆ ಹೋಗಿ ಯಾವಾಗ ಬಾಣ ನಟಿತಲ್ಲ ಜಾಗಾದ್ಮೇ ಕೃಷ್ಣ ಪರಮಾತ್ಮನ ಮರಣ ಬರೇ ಒಂದು ನರ ಮಾನವನ ಕೈಯಾಗ ದೇವರಿಗೆ ಸಾವಿಲ್ಲ ಅಂತ ನೀ ಹೇಳಿದಿ ನಿನ್ನ ಕೃಷ್ಣ ಪರಮಾತ್ಮ ದೊಡ್ಡವಾದನಲ್ಲ ದೇವರದ ನಿಮ್ಮ ದೇವರಿದ್ದವ ಯಾಕೆ ಸತ್ತಲ್ಲೇ ಮಂದಿ ಕೈಯಾಗ ಮನುಷ್ಯರ ಕೈಯಾಗ ಎಲ್ಲಿ ಕಮ್ಮಿ ಆಗಿದೆ ಮಾತು ಮಾತ ಹೇಳತ್ತಿನಗ ನಾ ಮಾತಾಡೋ ಮಾತ ಅಧ್ಯಾತ್ಮಿಕ ಪುರಾಣ ಲೇಖಿ ಎಲ್ಲಾ ತರ ಒಂದಿರಬೇಕು ಅದಕ್ಕೆ ಹಾಡಿಕೆ ಮಾಡೋನಿ ಕತ್ತರ ಬಿಟ್ಟುಕೊಟ್ಟು ನಮ್ಮ ನಮ್ಮ ನಮ್ ಇದರ ಒಡೆ ಹೋಗಿದ್ದೀ ನಮ್ಮ ಮಾತಿನ ಇನ್ನೊಂದು ಮಾತ್ ಹೇಳೇನಿಪ್ಪ